ಅಗೇನ್ ಉಪ್ಪಿ ಸರ್ ಬರ್ಡೇ ಅಲ್ಲಿ ನಾವಿದ್ದೀವಿ. ಸೊ ಯಾವಾಗ ಯೂಶ್ವಲಿ ಉಪ್ಪಿ ಸರ್ಗೆ ಫಸ್ಟ್ ವಿಶ್ ಮಾಡೋದು ಫ್ಯಾನ್ಸೇ ಅಂತ ಒಂದು 12 ಓ ಕ್ಲಾಕ್ ಅಂತ ಯೂಶ್ವಲಿ ಅವ್ರು ಹೇಳ್ತಿರ್ತಾರೆ.
ಹೌದು ಹೌದು, ಗೊತ್ತು ನನಗೆ. ಇಲ್ಲಿ ಬಂದಿದ್ರು ನೈಟು. ನಾನು ಆ್ಯಕ್ಚುಲಿ ಬರಬೇಕಾಯ್ತು, ತುಂಬ ಮಳೆ ಬರ್ತಿತ್ತು ನಿನ್ನೆ. ಸೊ ಅಲ್ಲಿ ನಂದು ಫುಲ್ ಸಂಸಾರ ಕರ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಬೆಕ್ಕು ಎಲ್ಲ, ಮಕ್ಕಳಿಗೆ ಕಾಲೇಜ್ ಇದೆ, ಬರ್ತಿದ್ದಾರೆ. ಬಟ್ ತುಂಬ ಖುಷಿ ಆಗ್ತಿದೆ. ಈ ವರ್ಷ ತುಂಬಾ ಸ್ಪೆಷಲ್. UI release ಆಗಿತ್ತು, ಅದ ನಂತರ ಕೂಲಿ ತುಂಬ ಇಷ್ಟಪಟ್ಟಿದ್ದಾರೆ ಎಲ್ಲರೂ. 45 ಬರ್ತಿದೆ, ಅವ್ರಿಗೆ ಬೆಸ್ಟ್ ಡೈರೆಕ್ಟರ್ ಸಿಕ್ಕಿದೆ ಫಾರ್ UI. So ಎಲ್ಲ ರೀತಿ ತುಂಬ ಸೆಲೆಬ್ರೇಷನ್ಸ್ ಖಂಡಿತ ಇದೆ. So very happy that fans ಬಂದು ಇಷ್ಟು ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ.
ಮೇಡಮ್, Sadashivanagar shift ಆಗಿದ್ರಿ,
So
ಹಾಂ, ಆಯಿತು.
ಬಟ್ ಬರ್ತ್ಡೇ ಅಂತ ಬಂದಾಗ ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡಿದ್ವಿ. ಈ ಮನೆ ಎಮೋಷನ್ ಬಗ್ಗೆ ಹೇಳೋದು.
ಇಮೋಷನ್ ಖಂಡಿತ. ಆಮೇಲೆ ಈ ಜಾಗನೇ ಸಸುತ್ರ ಆಕ್ಚುಲಿ ನಮ್ಗೆ. ಇದು ನಮ್ಮ ಮನೆನೇ, ಅಲ್ಲಿ ನಾವು ಇದ್ದೀವಿ, ಇದು ಮನೆ, ಅತ್ತೆ ಮಾವ ಎಲ್ಲರೂ ಇದ್ದಾರೆ. ಅಲ್ಲಿ ಇಲ್ಲಿ ಜಾಗ ಸ್ವಲ್ಪ ನಮ್ಗೆ ದೊಡ್ಡದಾಗಿದೆ, ಪರ್ಮಿಷನ್ ಸ್ವಲ್ಪ ಸಿಕ್ಕೋದು ಈಸಿಲಿ. ಎದುರುಗಡೆ ರೋಡ್ ಇದೆ ಅಲ್ವಾ, ಅಲ್ಲಿ ಸ್ವಲ್ಪ ಕ್ರಾಸ್ ಅಲ್ಲಿ ಇದೆ ಮನೆ, ಸೊ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ.
okay, thank you ma'am, thank you.
Thank you, thank you, ನಮಸ್ತೆ.
Yes madam, Uppi sir birthday ಪ್ರತಿ ವರ್ಷ ಅಂದರೆ ಜನಸಾಗರ ಅಂತೂ ಕಮ್ಮಿ ಆಗಲ್ಲ, ಎಲ್ಲೇ ಆದರೂ ಹುಡ್ಕೊಬಂದು ಹಬ್ಬದಂತೆ ಆಚರಿಸ್ತಾ ಇರ್ತಾರೆ.
ಹಾಂ,
ಸೊ ಈ ವರ್ಷದ ಸ್ಪೆಷಲ್ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ನಿಮ್ಮಿಂದನೇ ಸ್ಪೆಷಲ್ ಆಗುತ್ತೆ. ಯಾವಾಗ ಅಭಿಮಾನಿಗಳನ್ನೇ ಸೆಲೆಬ್ರೇಟ್ ಮಾಡ್ತಾರೆ ಜಾಸ್ತಿ ಅವ್ರ ಬರ್ತ್ಡೇ. ನೆನ್ನೆಯಿಂದ ಈ ಮನೆಯಲ್ಲಿದ್ದಾರೆ ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಈ ವರ್ಷ ತುಂಬ ಸ್ಪೆಷಲ್ ಏನಂದರೆ UI and Coolie and 45ದು launch ಆಗಿದೆ. ಸೊ ತುಂಬ ಖುಷಿ ಆಗ್ತಿದೆ, ಎಸ್ಪೆಷಲಿ because ಅಭಿಮಾನಿಗಳು ಈ ಸತಿ ಆ್ಯಕ್ಚುಲಿ ಬೇರೆ ರೀತಿ ಪ್ಲ್ಯಾನ್ ಮಾಡಿದ್ದಾರೆ.
ಹೌದು,
ಆ್ಯಂಡ್ ಅವರೇ ಈ ಥರ ಆಗುತ್ತೆ, ಆ ಥರ ಆಗುತ್ತೆ, ಒಂದೊಂದ್ಸತಿ ನಮಗೆ ಸ್ಫೂರ್ತಿ ಇರಲ್ಲ, ಅವರೇ ನಮ್ಮನ್ನು ಇನ್ಸ್ಪೈರ್ ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ ಎಸ್, ಕೂಲಿ ಸಿನಿಮಾ ಬಗ್ಗೆ ಹೇಳಿದ್ರಿ. ಅಂದರೆ ತುಂಬ ವರ್ಷದ ಆ ಕನಸಾಗಿದೆ, ಯಾಕಂದರೆ ರಜನಿ ಸರ್ ಒಂದ್ಸರಿ ನೋಡಿದ್ರೆ ಸಾಕು ಅನ್ನೋಂಥದ್ದು ಇತ್ತು ಅವ್ರಿಗೆ, ಉಪ್ಪಿ ಸರ್ಗೆ.
ಹೌದು,
ಅವ್ರ ಜೊತೆ ಆ್ಯಕ್ಟ್ ಮಾಡೋಕೆ ಬಂದಂಥದ್ದು. ನೀವು ನೋಡಿದಾಗೆ ರಜನಿ ಸರ್ ಅಂದರೆ ಅವ್ರಿಗೆ ಎಷ್ಟು ಇಷ್ಟ ಮತ್ತು ಆ ಸಿನಿಮಾದ ಬಗ್ಗೆ ಹೇಳೋದು?
ಅದು ಒಂದು ನಿಜವಾಗ್ಲೂ ಒಂದು ದೊಡ್ಡ ಗಿಫ್ಟ್ ಅವ್ರಿಗೆ. ಅವ್ರಿಗೆ ತುಂಬ ತುಂಬಾ favourite Rajini sir. And Rajini sir ಜೊತೆ ನನ್ನ ಪಕ್ಕದಲ್ಲಿ ನಿಂತ್ಕೋಬೇಕಂತ ಒಂದು ಆಸೆ ಇತ್ತು. ಇದು ಒಂದು ಇಷ್ಟು ಚೆನ್ನಾಗಿ ಆಗ್ಬರುತ್ತೆ ಆ್ಯಂಡ್ ಕರೆಕ್ಟಾಗಿ ಒಂದು ಮೈಲ್ ಸ್ಟೋನ್ ಮೂವಿ ರಜನಿ ಸರ್ ಅವ್ರದ್ದು. ಅದರಲ್ಲಿ ಇವ್ರಿಗೆ ತುಂಬ ಇಷ್ಟಪಟ್ಟಿದ್ದಾರೆ ಆಡಿಯನ್ಸ್ ಕೂಡ, ಇವ್ರ ಪೋರ್ಷನ್ ಕೂಡ.
ಹೌದು
ಅದು ತುಂಬ ಖುಷಿ ಆಯಿತು. Because ಅವರು ಜಾಸ್ತಿ ಯೋಚನೆ ಮಾಡಲಿಲ್ಲ ರಜನಿ ಸರ್ ಜೊತೆ ನಾವು ಒಂದು ಮೂವಿನಲ್ಲಿ ಇರಬೇಕು ಅಂತ, ಆಸ್ ಅ ಫ್ಯಾನ್ ಬಾಯ್ ಥರ.
ಹೌದು ಹೌದು
ಸೊ ಅದೇನೇ ಜನ ಇಷ್ಟು ಇಷ್ಟಪಟ್ಟು ಅವ್ರದ್ದು ಕ್ಯಾಮಿಯೋ ತುಂಬ ಇಷ್ಟಪಟ್ಟಿದ್ದಾರೆ. ಮೂವಿನೂ ತುಂಬ ಚೆನ್ನಾಗಿತ್ತು. ಸೊ ನಮ್ಗೆಲ್ರಿಗೂ ತುಂಬ ಖುಷಿಯಾಗಿದೆ. ಆ್ಯಂಡ್ ಎಸ್ಪೆಷಲಿ ಅವ್ರಿಗೆ ಅದು ಒಂದು ಬಕೆಟ್ ಲಿಸ್ಟಲ್ಲಿ ಇತ್ತಲ್ವಾ, ಸೊ ಅದು ಒಂದು ಬರ್ತ್ಡೇ ಗಿಫ್ಟ್ ಇದ್ದಂಗೆ.
ಹೌದು. ಹಾಂ ಹಾಂ ಮತ್ತೊಂದು ದೊಡ್ಡ ಸಿನಿಮಾ ಅಂತಲೇ 45 ಅಂದರೆ ಆ ಸಿನಿಮಾದ ಒಂದು ಬೈಕನ್ನೇ ಅವ್ರು ಓಡಿಸಿದಂಥ ಬೈಕನ್ನೇ ಇಟ್ಟಿರುವಂಥದ್ದು.
ಹೌದು ಹೌದು
ಸೊ ಆ ಲುಕ್ ನೋಡಿದ್ರೆ ಅನಿಸ್ತಾ ಇದೆ, ವೃತ್ತಿ ಜೀವನದಲ್ಲಿ ಈ ಥರದ್ದೆಲ್ಲೂ ಕಾಣಿಸ್ಕೊಂಡಿಲ್ಲ ಆ್ಯಕ್ಚುಲಿ ಈ ಲುಕ್ನಲ್ಲಿ ಅಂತ ಉಪ್ಪಿ ಸರ್.
ಹೌದು, ಇದು ಈ ಮೂವಿ ಇದು ತುಂಬ ಕುತೂಹಲ ಇದೆ ಕೂಡ. ಆ್ಯಂಡ್ ಯಾರ್ಯಾರು ಒಂಚೂರು ಅಂಶಗಳನ್ನ ನೋಡಿದ್ದಾರೆ ಅವರೆಲ್ಲರೂ ಹೇಳಿದ್ದಾರೆ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಅಫ್ಕೋರ್ಸ್ ಶಿವಣ್ಣ, ರಾಜ್ ಬಿ ಶೆಟ್ಟಿ ಅವರು ಆ್ಯಂಡ್ ಉಪೇಂದ್ರ ಅವ್ರದ್ದು ಕಾಂಬಿನೇಷನ್ ತುಂಬ ಯುನೀಕ್ ಆಗಿದೆ. And really looking forward to it. ಮೊನ್ನೆ ಸು ಫ್ರಮ್ ಸೋ ನೋಡ್ತಿದ್ದೆ.
ಹೌದು.
ಸೊ ಅವರು ತುಂಬ ಅದ್ಭುತ ನಟ ರಾಜ್ ಬಿ ಶೆಟ್ಟಿ ಅವರು, ನಮ್ಮೆಲ್ರಿಗೂ ತುಂಬಾ ಇಷ್ಟ.
ಹ್ಞೂ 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 ಹೌದು.
ನಾನು ಆಲ್ಮೋಸ್ಟ್ ಅವರೆಲ್ಲ ಮೂವೀಸ್ ನೋಡಿರ್ತೀನಿ.
ಓಕೆ.
ಸೊ ಅವರೆಲ್ಲರೂ ಕೊಲಾಬ್ರೇಟ್ ಮಾಡಿ ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ಬರ್ತಿದೆ ಅಂದರೆ ತುಂಬ ಎಕ್ಸೈಟ್ಮೆಂಟ್ ಇದೆ. ಆ್ಯಂಡ್ ಪ್ರೇಕ್ಷಕರು ಬರ್ತಿದ್ದಾರೆ, ತಿರ್ಗಾ ಆಡಿಯನ್ಸ್ ಬರ್ತಿದ್ದಾರೆ, ಕನ್ನಡ ಮೂವೀಸು ಸಪೋರ್ಟ್ ಮಾಡ್ತಿದ್ದಾರೆ.
ನಮ್ಮ ಕನ್ನಡ ಸ್ಟಾರ್ಸ್ ಎಲ್ಲ ಪ್ಯಾನ್ ಇಂಡಿಯಾ ಮೂವೀಸ್ ಮಾಡಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸಕ್ಸಸ್ ಆಗ್ತಿದೆ. ಸೊ ಎಲ್ಲ ರೀತಿ ಒಳ್ಳೇದಾಗ್ತಿದೆ ಅಂತ ತುಂಬ ಖುಷಿ ಆಗ್ತಿದೆ.
Thank you.
Thank you so much, thank you.